ನೋಡ್ರಿ ಕಾಂಗ್ರೆಸ್ ಪಾರ್ಟಿಗೆ ಒಂದು ಸ್ಟ್ಯಾಂಡ್ ಇಲ್ಲ ಅವ್ರ ಸ್ಟ್ಯಾಂಡ್ ಅಂತಂದ್ರೆ ಒಂದು ನಮ್ಮನಿಗೆ ಬಸ್ ಸ್ಟ್ಯಾಂಡ್ ಇದ್ದಂಗೆ ಅದು ಯಾರು ಏನು ಬೇಕಾದ್ ಮಾತಾಡ್ತಾರೆ ಯಾರೇನು ಬೇಕಾದ್ದು ಹೋಗ್ತಾರೆ ಅವ್ರಿಗೊಂದು ಸ್ಟ್ಯಾಂಡ್ ಇಲ್ಲ ಅವರು ಮಧ್ಯಪ್ರದೇಶದಲ್ಲಿ ಅವರು ಹನುಮಾನ್ ಚಾಲಿಸೋದೆಲ್ಲ ಮಾಡ್ಲಿಕ್ಕೆ ಹೋದರು ಇವರು ನಾನು ಯಾವುದು ಕನೋಜ ಬ್ರಾಹ್ಮಣ ಯಾವುದೋ ಬ್ರಾಹ್ಮಣ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳಿ ಕೋರ್ಟ್ ಮೇಲೆ ಜನಿವಾರ ಏನು ಹಾಕ್ತಾರೆ ನಮ್ಮ ಎಲ್ಲ ಈ ಬ್ರಾಹ್ಮಣರಿಂದ ಹಿಡ್ಕೊಂಡು ಅನೇಕರು ಕೆಲವರ್ಷ ಉದಾರ ಹಾಕ್ತಾರೆ ಕೆಲವು ವರ್ಷ ಜಾನುವಾರು ಹಾಕ್ತಾರೆ ಅದನ್ನು ತೋರಿಸಿ ನಾನು ಹಿಂದೂ ಅಂತ ಹೇಳಿದರು ಆ ಬ್ರಾಹ್ಮಣ ಅಂತ ಹೇಳಿದರು ಯಾಕಂದರೆ ಅಲ್ಲಿ ಬ್ರಾಹ್ಮಣರ ಜನಸಂಖ್ಯೆ ಜಾಸ್ತಿ ಅದ ಆನಂತರ ಈ ಕಡೆ ಬಂದು ಇಲ್ಲೇ ಮತ್ತೊಂದು ಹೇಳ್ತಾರೆ ಇವರು ಸಿದ್ದರಾಮಯ್ಯನವರು ಒಂದು ವಿಚಿತ್ರವಾಗಿ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳ್ತಾರೆ ಮನಮೋಹನ್ ಸಿಂಗ್ ಅವರು ಮೊದಲನೇ ಹಕ್ಕಿರೋದು ಬಜೆಟ್ ಮೇಲೆ ದೇಶದ ರಿಸೋರ್ಸ್ ಮೇಲೆ ಮುಸಲ್ಮಾನರಿಗೆ ಅಂತ ಹೇಳ್ತಾರೆ ಈಗ ಇವರು ಈ ಮುಸಲ್ಮಾನರನ್ನು ಒಂದು ರೀತಿಯಲ್ಲಿ ತಪ್ಪು ದಾರಿಗೆ ಹೇಳುವಂಥದ್ದು ಮಿಸ್ಗೈಡ್ ಮಾಡಿ ಓಟ್ ತೆಗೆದುಕೊಳ್ಳೋದು ಅನ್ನೋದು ಅತ್ಯಂತ ಸರಳವಾಗಿ ಅರ್ಥ ಆಗ್ತದೆ ನಿಮಗೆ ಈಗಿನ ಎಪಿಸೋಡನ್ನು ನಾನು ಮಾಧ್ಯಮದವ್ರಿಗೂ ಏನು ವಿನಂತಿ ಮಾಡ್ತೀನಿ ವಿಶೇಷವಾಗಿ ತಮ್ಮಂಥ ಚಾನಲ್ದವರು ಇದನ್ನು ಪರ್ಫೆಕ್ಟಾಗಿ ಅನಾಲಿಸಿಸ್ ಮಾಡಿದ್ರು ಎಲ್ಲಿಯೂ ಸಹಿತ ಹಿಜಾಬ್ ಬ್ಯಾನ್ ಇಲ್ಲ ನಮ್ಮನ್ನೇನು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ವಿ ಹಿಜಾಬ್ ಬ್ಯಾನ್ ಅಂದ್ರೇನ ಇಲ್ಲೇ ಯಾರಾದರೂ ರಸ್ತೆಯದಾಗ ಹಿಜಾಬ್ ಹಾಕ್ಕೊಂಡು ಓಡೋಣ ಇದು ಹಿಜಾಬ್ ಬ್ಯಾನ್ ಇದೆ ಈ ಪೊಲೀಸರೊಳಗೆ ಇನ್ಫಾರ್ಮ್ ಇದೆ ಅಥವಾ ಯಾವುದೋ ಒಂದು ಕಾಲೇಜಲ್ಲಿ ಇನ್ಫಾರ್ಮ್ ಇದೆ ಅನೇಕ ಇವತ್ತು ಪ್ರೊಫೆಷನಲ್ ಪ್ರೈವೇಟ್ ಇನ್ಸ್ಟಿಟ್ಯೂಟ್ದಲ್ಲಿ ಒಂದು ಡ್ರೆಸ್ ಕೋಡ್ ಮಾಡಿ ಯೂನಿಫಾರ್ಮ್ ಇನ್ ದ ಸೆನ್ಸ್ ಡ್ರೆಸ್ ಕೋಡು ವಸ್ತ್ರ ಸಂಹಿತೆಯನ್ನು ಮಾಡಿದ್ದಾರೆ ಈ ವಸ್ತ್ರ ಸಂಹಿತೆಯನ್ನು ಬಿಟ್ಟು ನಾನು ಹಿಜಾಬ್ ಹಾಕ್ಕೊಂಬರ್ತೀನಿ ಅಂತಂದ್ರೆ ನಾಳೆ ಇನ್ನೊಬ್ಬ ಸ್ಕಾಲ್ಪ್ ಟೊಪ್ಪಿ ಹಾಕ್ಕೊಂಬರ್ತೀನಿ ಅಂತಾನೆ ಇನ್ನೊಮ್ಮ ಕೇಸರಿ ಶಾಲೆ ಹಾಕೊಂಬರ್ತೀನಿ ಅಂತಾನೆ ಏನು ಮಾಡಲಿಕ್ಕೆ ಹೊಟ್ಟ್ರಿ ನೀವು ಸಿದ್ದರಾಮಯ್ಯನವರೇ ನಿಮ್ಮದು ಮುಟ್ಟಾಳತನವೋ ಅಥವಾ ಸಮಾಜವನ್ನು ಒಡಿಲಿಕ್ಕೆ ಈ ರೀತಿಯಾದಂಥ ಅತ್ಯಂತ ತಲೆ ತಲೆಕಟ್ಟರುತ್ತ ರೀತಿಯಲ್ಲಿ ಹೇಳಿಕೆ ಕೊಟ್ಟು ಸಮಾಜವನ್ನು ಒಡೆದು ಓಟ್ ತೆಗೆದುಕೊಳ್ಳಿಕೊಂಡರು ನಿಮಗೆ ಅನೇಕ ರಾಜ್ಯಗಳಲ್ಲಿ ಇಡೀ ರಾಜ್ಯ ಇಡೀ ದೇಶದಲ್ಲಿ ಈಗ ನಿಮ್ಮ ಪ್ರೆಸೆನ್ಸು ಮೂರೇ ಕಡೆ ಇರುತ್ತೆ ಒಂದು ಕರ್ನಾಟಕ ಇನ್ನೊಂದು ಹಿಮಾಚಲ್ ಪ್ರದೇಶ ಆನಂತರ ಎರಡು ಎರಡು ಕಾಣ್ತದೆ ಇನ್ನೊಂದು ತೆಲಂಗಾಣ ಕರ್ನಾಟಕ ಹಿಮಾಚಲ್ ಪ್ರದೇಶ ತೆಲಂಗಾಣ ಇಲ್ಲೇ ಮೂರೇ ಕಡೆ ಇರೋದು ನಿಮ್ಮ ಪ್ರೆಸೆನ್ಸು ಇವು ಮೂರು ರಿಲೇಟಿವ್ಲಿ ಸಣ್ಣ ರಾಜ್ಯಗಳು ಈ ಕರ್ನಾಟಕವೊಂದನ್ನು ಬಿಟ್ಟರೆ ಯಾಕಂದರೆ ಆಂಧ್ರ ಡಿವೈಡ್ ಆದಮೇಲೆ ತೆಲಂಗಾಣನು ಇದು ನಿಮ್ಮ ಸ್ಥಿತಿ ಇದೆ ನೀವು ಈ ರೀತಿ ರೀತಿಯಾಗಿ ಹುಚ್ಚುಚ್ಚು ಮಾತಾಡ್ತಾ ಹೋದರೆ ಜನ ಕಾಂಗ್ರೆಸ್ಸನ್ನು ಇತಿಹಾಸದ ಕಸದ ಬುಟ್ಟಿಗೆ ಸೇರಿಸ್ತಾರೆ ಇದು ನೆನಪಿಟ್ಕೊಳ್ಳಿ ಅವರು ಇಲ್ಲದ ಹಿತಾಬಿದಾಬನ್ನೇ ಯಾಕೆ ಹೇಳ್ತೀರಿ ಈಗ ಅದು ಯಾವುದೋ ಹುಡುಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾನು ಹಿಜಾಬ್ ಹಾಕ್ಕೊಂಡು ಹೋಗ್ತೀನಿ ಅಂತ ಜಗಳ ಶುರುವಾಗುತ್ತೆ ಅಂದರೆ ನಿಮ್ಮ ಸಮಾಜದಲ್ಲಿ ನಿಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಳಲಿಕ್ಕೆ ನಿಮ್ಮ ಫೇಲ್ಯೂರನ್ನು ಮುಚ್ಚಿಕೊಳ್ಳಿಕ್ಕೆ ಈ ರೀತಿ ವಿವಾದವನ್ನು ಹುಟ್ಟಾಕೋದು ನಿಮ್ಮ ಕೆಲಸನ ಒಬ್ಬ ಮುಖ್ಯಮಂತ್ರಿಯಾಗಿ ನೀವೇನು ಮಾಡಲಿಕ್ಕೆ ಹೊರಟಿದ್ದೀರಿ ಸಮ ದೇಶ ಸಮಾಜ ಎಲ್ಲ ಬಂದಾಗಿರಬೇಕು ಬಿ ಜೆ ಪಿಯವರು ಸಮಾಜ ಉಳಿತಾರೆ ಅಂತ ಆರೋಪ ಮಾಡ್ತೇನೆ ನಾವೇನಾದರೂ ವಿಷಯ ಎತ್ತಿದ್ವಿ ಈಗ ಇದೆ ಮ್ಯಾಟ್ರು ಕೋರ್ಟ್ ಒಂದು ಡಿಸಿಷನ್ ಕೊಟ್ಟಿದೆ ಸುಪ್ರೀಂ ಕೋರ್ಟ್ನಲ್ಲಿ ಸ್ಪ್ಲಿಟ್ ವರ್ಡಿಕ್ ಬಂದಿದೆ ಅದು ಅದರಲ್ಲಿ ಏನು ಬಂದಿದೆ ಅದು ಧಾರ್ಮಿಕ ಆಚರಣೆ ಒಂದು ಭಾಗ ಹೌದಾ ಅಲ್ವಾ ಬಹುತೇಕ ದೇಶಗಳಲ್ಲಿ ಬಹುತೇಕ ಇಸ್ಲಾಮಿಕ್ ದೇಶಗಳಲ್ಲಿ ಹಿಜಾಬ್ ಇಲ್ಲ ನಿಮ್ಗೆ ಯಾಕೆ ಇದು ತಲೆ ತಲೆಕೆಟ್ಟು ವಿಚಾರ ಇದೆ ಅಲ್ಲ ಸಿದ್ದರಾಮಯ್ಯನವ್ರಿಗೆ ಗೊತ್ತಿದ್ದು ಮಾಡ್ತಾ ಇದ್ದಾರೆ ಅವ್ರಿಗೆ ಗೊತ್ತಿಲ್ಲ ಅಂತಲ್ಲ ಸಿದ್ದರಾಮಯ್ಯನವರು ಅವ್ರಿಗೆ ಅವರು ಇಗ್ನೋರೆಂಟ್ ಇದ್ದಾರೆ ಮುಗ್ಧರಿದ್ದಾರೆ ಅಂತ ನಾನು ಭಾವಿಸಿಲ್ಲ ಸಿದ್ದರಾಮಯ್ಯನವರು ದೂರು ತರಿತಾರೆ ಇದು ನನ್ನ ಗಂಭೀರ ಆರೋಪವ್ರ ಮತ್ತೆ ಲಿಂಗೋತ್ಸವ ಮಹಾಸಭೆ ಒಂದು ಏಳು ನಿರ್ಣಯಗಳನ್ನು ತೆಗೆದುಕೊಂಡು ಪ್ರಮುಖವಾಗಿ ಜಾತಿ ಗಣಿತಿಯನ್ನು ವರದಿಯನ್ನು ವಿರೋಧ ಮಾಡಬೇಕನ್ನೋದು ಸೊ ಮತ್ತು ಅದರ ಕಾಂಗ್ರೆಸ್ ಪಾರ್ಟಿಯವರೇ ಜಾಸ್ತಿ ಇದ್ದಾರಾ ಜಾತಿ ಗಣತಿ ಆಗಿಲ್ಲ ಜಾತಿ ಸರ್ವೆ ಆಗಿದೆ ಜಾತಿ ಗಣತಿ ಮಾಡಲಿಕ್ಕಿರುವಂಥ ಅಧಿಕಾರ ಭಾರತ ಸರ್ಕಾರಕ್ಕಿದೆ ವೈಜ್ಞಾನಿಕವಾಗಿ ಮಾಡಬೇಕು ಅಂತ ಅನ್ನೋದನ್ನು ನಾನು ಒಪ್ಪಿಕೊಡ್ತೀನಿ ಅವರಿಗೆ ಅವ್ರು ಏನು ಮಾಡಿದ್ದಾರೆ ನೋಡಿ ಮಾತನಾಡಿ ಆ ಸಂಬಂಧಿಸಿದ ರಾಷ್ಟ್ರೀಯ ನಾಯಕರು ಕರೆದು ಅವರಿಗೆ ಅವ್ರಿಗಾಯಿತು ಅಥವಾ ಇನ್ನೇನಾದರೂ ಕಮ್ಯುನಿಕೇಷನ್ ಗ್ಯಾಪ್ ಇದ್ದರೆ ಅದನ್ನು ಸರಿ ಮಾಡೋ ಕೆಲಸ ಈ ಆಗ್ತದೆ ನನಗೆ ನಂಬಿಕೆ